ಕುಮಾರಲಿಂಗೇಶ್ವರ ದೇವರ ಪ್ರಾರ್ಥನೆ ಮಾಡ್ಕೊ. ಎಲ್ಲವನ್ನು ದೇವರು ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ಫಲವನ್ನು ಕೊಟ್ಟು ಅಚಂದ್ರಾರ್ಕವಾಗಿ ಕಾಪಾಡಬೇಕು ಅಂತೇಳಿ ಆ ಫೋಟೋ ಕೆಳಗಡೆ. ಶ್ರೀ ದೇವತಾನುಗ್ರಹ ಪ್ರಸಾದ ಸಿದ್ಧಿರಸ್ತು.
ನಿನ್ನೆ ವ್ಲಾಗ್ ಏನು ನೋಡಿದ್ರಿ, ಅಲ್ಲಿಂದನೇ ಕಂಟಿನ್ಯೂಷನ್ ವ್ಲಾಗ್ ಮಾಡ್ತಾ ಇರುವಂಥದ್ದು. ಅಂದರೆ ಗುರುವಾರದ ವ್ಲಾಗ್. ಸಾಯಂಕಾಲ ಪೂಜೆ ಶುರು ಆಯಿತು. ನಮಗಂತೂ ಆಲ್ಮೋಸ್ಟ್ ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಜರ್ನಿನೇ ಆಯಿತು. ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆ ನಂತರ ನಾವು ಸ್ಯಾರಿ ಎಲ್ಲ ವೇರ್ ಮಾಡಿ ಪೂಜೆಗೆ ಶುರು ಮಾಡಿರುವಂಥದ್ದು. ನಮ್ಮ ಒಂದು ಆಲ್ರೆಡಿ ಹೇಳ್ದಂಗೆ ಬೆಂಗಳೂರು ಸೈಡ್ ಆಗ್ಬೋದು ಅಥವಾ ಈ ಕಡೆ ಕುಶಾಲನಗರ ಮಡಿಕೇರಿ ಸೈಡ್ ಆಗ್ಬೋದು, ಕೆಲವೊಂದು ಪೂಜೆಗಳಾಗ್ಬೋದು, ಮದುವೆ ಸಂಪ್ರದಾಯ ಇವೆಲ್ಲನೂ ಆಲ್ಮೋಸ್ಟ್ ಆಲ್ ಚೇಂಜ್ ಇದೆ. ಇವರು ನಮ್ಮ ಹಾಗೆ ಗೌಡ್ರೇ, ಬಟ್ ಬಂದು ಅಂದರೆ ಆ ಊರಿನ ಗೌಡ್ರುಗಳು ಅಂತಾರಲ್ಲ ಆ ಥರ ಇವ್ರು ಬಂದು ಕೊಡಗು ಗೌಡ್ರು ಅನ್ನೋ ಥರ. ಇಲ್ಲಿ ಪೂಜೆ ಮಾಡೋ ಪುರೋಹಿತರಾಗ್ಬೋದು, ಶಾಸ್ತ್ರ ಆಗ್ಬೋದು, ಎಲ್ಲ ಸ್ವಲ್ಪ ಬೇರೆ ಬೇರೆ ಥರನೇ. ಇವಾಗ ತುಂಬ ಗ್ರ್ಯಾಂಡಾಗಿ ನಾವು ಇಲ್ಲಿ ಗೃಹ ಪ್ರವೇಶ ಪೂಜೆ ಮಾಡ್ತಾ ಇಲ್ಲ. ಈ ಒಂದು ಪೂಜೆ ಮಾಡ್ತಾ ಇರೋದು ಬಂದು ಗೃಹ ಪ್ರವೇಶ ಪೂಜೆ. ಲಾಸ್ಟು ನೋಡಿದವರಿಗೆ ಬ್ಲಾಗ್ ಗೊತ್ತಿರುತ್ತೆ ಈ ಮನೆಯೆಲ್ಲ ಹೇಗಿತ್ತು ಅಂತ. ಈಗ ಕಂಪ್ಲೀಟ್ ಇಡೀ ಮನೇನ ಹೊಸದಾಗಿ ಮಾಡಿಸಿರುವಂಥದ್ದು. ಮೋಲ್ಡೆಲ್ಲ ಹಾಕಿಸಿ, ಅಟ್ಯಾಚ್ ಬಾತ್ರೂಮ್ ಎರಡು ರೂಮಿಗೂ ಅಟ್ಯಾಚ್ ಬಾತ್ರೂಮ್ ಮಾಡಿಸಿ, ಕೆಳಗಡೆ ಎಲ್ಲ ಟೈಲ್ಸ್ ಈ ಥರದ್ದೆಲ್ಲ ಹಾಕಿ ಫುಲ್ ಕಂಪ್ಲೀಟ್ ಒಂದು ಸಿಟಿಯಲ್ಲಿ ಮನೆ ಯಾವ ರೀತಿಯಾಗಿರುತ್ತೆ ಆ ರೀತಿಯಾಗಿ ಕಂಪ್ಲೀಟ್ ಮನೇನ ಚೇಂಜ್ ಮಾಡಿ ಮಾಡಿರುವಂಥದ್ದು. ಸ್ವಲ್ಪ ದೊಡ್ಡದಾಗೇ ಇದೆ ಇವಾಗಂತೂ ಮನೆ. ನಾನು ಅದೇ ಹೇಳಿದ್ದು ಲಾಸ್ಟ್ ಟೈಮ್ ನೋಡಿದಾಗಲೇ ಬೇರೆ ಥರನೇ ಇತ್ತು, ಬಟ್ ಈಗ ಕಂಪ್ಲೀಟ್ ಆ ಮನೆಯೇ ಅಲ್ಲ, ಇದು ಹೊಸದಾಗಿ ಕಟ್ಟಿರೋ ಮನೆ ಅನ್ನುವಷ್ಟು ಚೇಂಜಸ್ ಆಗಿದೆ. ಹಾಗಾಗಿ ಒಂದು ಪುಟ್ಟದಾಗಿ ಮನೆಯ ಗೃಹ ಪ್ರವೇಶ ಪೂಜೆನ ಇಟ್ ಇಟ್ಟಿರುವಂಥದ್ದು. ಅಂದರೆ ಇಲ್ಲಿ ನಾವು ಬರೀ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಸೇರಿದ್ದೀವಿ, ಇನ್ನು ಯಾರೂ ಜಾಸ್ತಿ ಇನ್ವೈಟ್ ಮಾಡಿಲ್ಲ. ಯಾಕೆ ಅಂತಂದರೆ ಇಷ್ಟರಲ್ಲೇ ನಮ್ಮ ಫ್ಯಾಮಿಲಿಯಲ್ಲಿ ಒಂದಲ್ಲ ಅಂತ ಎರಡು ಮದುವೆ ಆಗುವಂಥದ್ದು ನಡೀತಾ ಇದೆ. ನೋಡೋಣ ಯಾವಾಗ ಹುಡುಗಿರು ಸಿಗ್ತಾರೆ ನಮ್ಮ ಹುಡುಗರಿಗೆ ಅಂತ. ಈಗ ನಮ್ಮ ಆಂಟಿಯವರ ಮಗ ಏನಿದ್ದಾರೆ ಅವ್ರಿಗೂ ಕೂಡ ಹುಡುಗಿನ ಹುಡುಕ್ತಿದ್ದಾರೆ. ಏನಾದರೂ ಸೆಟ್ ಆದರೆ ಈ ವರ್ಷ ಅಥವಾ ಮುಂದಿನ ವರ್ಷದಲ್ಲಿ ಮದುವೆ ಮಾಡೋ ಪ್ಲ್ಯಾನಿಂಗ್ ಇದೆ. ಹಾಗಾಗಿ ಈ ಒಂದು ಗೃಹ ಪ್ರವೇಶ ಪೂಜೆನ ಗ್ರ್ಯಾಂಡಾಗಿ ಅದ್ದೂರಿಗೆ ಅನ್ನೋ ಥರ ಮಾಡಿಲ್ಲ, ಸಿಂಪಲ್ಲಾಗಿ ನಾವು ನಾವೇ ಫ್ಯಾಮಿಲಿಯವರು ಎಲ್ಲರೂ ಸೇರಿ ಮಾಡ್ತಾ ಇರುವಂಥದ್ದು. ಅಂದರೆ ನಮ್ಮ ಅಕ್ ಯಜಮಾನ್ರವರ ಭಾವ ಏನಿದ್ದಾರೆ ಅವರ ಅಕ್ಕಂದಿರಾಗ್ಬೋದು ಅಥವಾ ನಮ್ಮ ಆಂಟಿ ಏನಿದ್ದಾರೆ ನಾವು ಫ್ಯಾಮಿಲಿ ಆಗ್ಬೋದು, ಇಷ್ಟೇ ಜನ ಸೇರಿರುವಂಥದ್ದು.
ಸಹಸ್ರಕೋಟಿಯುಗಧಾರಣೆ ನಮೋ ನಮಃ. ಓಂ ನಮಃ ಶ್ರೀ ಅಗ್ನಿ ಪ್ರಜ್ವಲನೆ ವಿನಿಯೋಗ. ಓಂ ನಮಃ ಅಗ್ನಿದೇವತಾಭ್ಯೋ ನಮಃ. ಅಗ್ನಿಂ ಪ್ರಜ್ವಲಿತಂ ವಂದೇ ಜಾತವೇದೋ. ಓಂ ನಮೋ ವೈಶ್ವಾನರಾಯ ತನ್ನೋ ಅಗ್ನಿ ಪ್ರಚೋದಯಾತ್. ಅಗ್ನಿದೇವತಾಭ್ಯೋ ಅಗ್ನಿ ಪ್ರಾರ್ಥನಾಂ ನಾವು ಯಾವುದೇ ಒಂದು ವಿಚಾರದಲ್ಲಿ ಪೂಜೆಯನ್ನು ಮಾಡುವಾಗ ಅಗ್ನಿ ಪ್ರತಿಷ್ಠೆ ಮಾಡಿ ಪೂಜೆ ಮಾಡಿದ್ರೆ ಅದು ಪೂರ್ಣ ಫಲ ಕೊಡ್ತಕ್ಕಂಥ ಕ್ರಮ. ಹಾಗಾಗಿ ಇವತ್ತು ಹೊಸ ಮನೆ ನಿರ್ಮಾಣ ಸಂದರ್ಭದಲ್ಲಿ ಮನೆ ಕಟ್ಟುವಾಗಲಿ ಅಥವಾ ತಂದಿರತಕ್ಕಂಥ ವಸ್ತುಗಳಾಗಲಿ ಅಥವಾ ನೆಲದಲ್ಲಾಗಲಿ ಏನೇ ದೋಷ ಇದ್ರೂ ಆ ಸಮಸ್ತ ದೋಷವನ್ನು ಪರಿಹಾರ ಮಾಡಿಕೊಟ್ಟು ಈ ಸ್ಥಳದಲ್ಲಿ ಎಲ್ಲ ರೀತಿಯ ಶುಭಗಳನ್ನು ಕೊಡಿಸ್ಕೊಟ್ಟು ಮನೆಯನ್ನು ವಿಶೇಷ ರೀತಿಯಲ್ಲಿ ಅನುಗ್ರಹ ಕೊಟ್ಟು ನಡೆಸಬೇಕು ಅಗ್ನಿದೇವರು ಅಂತೇಳಿ ಪ್ರಾರ್ಥನೆ ಮಾಡಿ ಅಗ್ನಿ ನೋಡಿ ಹಾಕಿ. ಅಶ್ಯ ದೇವತಾಪನವ ಕೈ ಮುಗಿರಿ ಅಗ್ನಿಗೆ. ಅಶ್ಯ ದೇವತಾನುಗ್ರಹ ಪ್ರಸಾದ ಸಿದ್ಧಿರಸ್ತು. ಆ ತಟ್ಟೆ ಎತ್ತಿ ಕೊಡಿ ರಾಜ. ಅದಲ್ಲ, ಈಚೆ ಆ ಕುಡಿಕೆಲ್ಲ ಇದೆಯಲ್ಲ ಅದು. ಶ್ರೀಮಯಜ್ಞೇನ ಯಜ್ಞಮಯದಂತರೇವ ಸ್ಥಾನಧರ್ಮಾಣಿ ಪ್ರಥಮಾನ್ಯಾಸಂ ತೇಹನಾಕಮೇ ಮನುಷ್ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾರಿ. ಓಂ ವಿಷ್ಣುವೇ ಸ್ವಾಹ, ಧನ್ವಂತರಿ ಮಹರ್ಷೇ ಸ್ವಾಹ, ಅಶ್ವಿನಿ ದೇವತಾಭ್ಯೋ ಸ್ವಾಹ, ಭೂವರಹ ಮೂರ್ತೆ ಸ್ವಾಹ.
ಹಾಗೆ ಹಾಕ್ಲಾ?
ಚೂರು ಹಾಕ್ಬಿಡಿ, ಹಾಕಿ ಮೇಲಕ್ಕೆ
ಕೈಲಿ ಹಾಕ್ಲಾ?
ಚಿಂಟು ಸೈಡ್ ಕೂತ್ಕೊಂಬ, ಸೈಡ್ ಕೂತ್ಕೊ, ಮಧ್ಯೆ ಕೂರ್ಬಾರ್ದು, ಸೈಡ್ ಕೂರು.
ಲೋಟ ಕೊಡಿ ಒಂದು ಒಂದು ಬಾಳೆಹಣ್ಣು ಇಡಿ ಅದಕ್ಕೆ. ಅಣ್ಣ ಮೂರು ಚಮಚ ನೀರು ಹಾಕಿ ಸ್ವಲ್ಪ ಹಾಕಿ. ಹಾಂ ಸಾಕು, ಇನ್ನೊಂದು ಚೂರು. ಹಾಂ ಸಾಕು, ಅದ್ರಲ್ಲಿ ಇಟ್ಕೊಳ್ಳಿ. ಒಂದು ಬಾಳೆಹಣ್ಣು ಇಡಿ ಅದರಲ್ಲಿ. ಅನ್ನ ಮೂರು ಚಮಚ ಅನ್ನ ಹಾಕಿ ಇದಕ್ಕೆ. ಎರಡು ಉದ್ಬತ್ತಿ ಉರ್ಸ್ಕೊಳ್ಳಿ. ರಾಜನ ನಂಗೆ ಈಚೆ ಬನ್ನಿ. ವನಮಾನಸ್ಪದರೆ ಸೋಪನ ಗಂಧಾಡಿದ ಇಲ್ಲಿ ಮಧ್ಯದಲ್ಲಿ, ಇಲ್ಲಿ ಮಧ್ಯೆ, ಇಲ್ಲಿ ಮೂಲೆಗೆ, ಪುನಃ ಆಚೆ ಮಧ್ಯೆ. ಹಾ ಊದ್ಗಡ್ಡಿ ಕೊಡಿ ಈ ಕಡೆಗೆ. ಬನ್ನಿ, ಇಲ್ಲಿ ಬನ್ನಿ ರಾಜನ. ಅಮ್ಮ ಇಲ್ಲಿ ಬರಲ್ಲ ನೀವು ಈಚೆ? ಇಲ್ಲಿ ಬನ್ನಿ.
ಅದೇ ಬಳ್ಳದಲ್ಲಿ ತಗೊಂಡು.
ವನಸ್ಪತರ ಸೋಪನ್ನ ಗಂಧಾಡಿ ಗೋತ್ತಮಾಗ್ರಹ ಸರ್ವದೇವಾನ ಧೂಪ ಮಾಡಿ ಇದಕ್ಕೆ. ಧೂಪಮಾಗ್ರಾವಯವ ದೀಪಂ ದರ್ಶನ ಮಹಾನೈವೇದ್ಯಂ ನೈವೇದ್ಯಾರ್ಥೆ ಓಂ ಮಹೇಶ್ವರಿ ಮಹಾಲಕ್ಷ್ಮಿ ಇಬ್ಬರು ಒಟ್ಟಿಗೆ ಮಾಡ್ಬೇಕು.
ದೂರ
ಓಂ ನಮೋ ವನಸ್ಪತರ ಸೋಪನ್ನ ಗಂಧಾಡಿ ಒಂದು ಒಂದು ಆರತಿ ಒಂದು ತಗೊಳ್ಳಿ, ಆರತಿ ಮಾಡಿ.
ಬನ್ನಿ. ಬೇರೆ ಇರ್ತದೆ, ಇಲ್ಲಿಡು. ಅದೇ
ಧ್ರುವ ಪೃಥ್ವಿ ಧ್ರುವಾಸ ಪರ್ವತಾಯ ಮೇತುರ್ವಿಶ್ವರಾಜಾಂಕಾಮೇನು.
ಬಾಯಿ ಮುಟ್ಟಬಾರ್ದು.
ಅದಕ್ಕೆ ಚುಚ್ಚಿಬಿಡಿ, ದೀಪವನ್ನು ಚುಚ್ಚಿ, ಉದ್ಬತ್ತಿಯನ್ನು ಚುಚ್ಚಿ.
ಬನ್ನಿ ಬನ್ನಿ, ಕುಂಬಳಕಾಯಿ.
ಕುಂಬಳಕಾಯಿ
ಓಂ ಮಹೇಶ್ವರಿ ಮಹಾದುರ್ಗಂ ದುರ್ಗಂ ಕಾವೇ ಸರ್ವತೋ ಕಾವಿತಾ
ನೀರು ಹಾಕಿ.
ಕುಂಬಳಕಾಯಿ ಬಾಳೆ
ಅಹೋರಾತ್ರಾದಿಂದ ಮನಸೋ ಜಾತಕ ಸಸ್ಯ ಸೂರ್ಯ ಅಕ್ಷತೆ ಇಟ್ಕೊಳ್ಳಿ. ಮಾನವ ಯಜ್ಞೇನ ಯಜ್ಞಮಯಜಂತ ದೇವಸ್ಥಾನ ಧರ್ಮ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಅಣ್ಣ ಎಲ್ಲ ಅಲ್ಲಿದ್ದಾರೆ.
ವಿಶೇಷವಾಗಿ ಮನೆ ಗೃಹ ಪ್ರವೇಶ ಸಂದರ್ಭದಲ್ಲಿ ಕೊಡ್ತಕ್ಕಂಥ ಆಹಾರ ಉಪಯುಕ್ತವಾಗಿ ಮನೆಯಲ್ಲಿ ಎಂಥ ದೋಷ ಇದ್ರೆ ಅದೆಲ್ಲ ಪರಿಹಾರ ಮಾಡಿಕೊಟ್ಟು ಆಯುರ
ನಮ್ ಚಿಂಟು
ಯಾರು ಗೆಲ್ಲಕ್ಕಾಗಲ್ಲ.
ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಬೇಕಾಗಿ
ಇಲ್ಲಿ.
ಒನ್ ಟೂ ಏ ಒನ್ ಟೂ ತ್ರೀ ಬರಬೇಕು.
ಅಶ್ವ ದೇವತಾನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಒನ್ ಟೂ ಹಂಗೆ ಈಗ
ಅದಿಲ್ಲ, ಏನಾಯ್ತು? ತೊಂದರೆ
ಮಧ್ಯದಲ್ಲಿ, ಇಲ್ಲಿ ಮಧ್ಯದಲ್ಲಿ.
One two three.
ಮಾಡ್ಕೊಳ್ಳಿ, ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಮಸ್ತ ದೋಷಗಳು ಹಾಗೆ ನೆಲದಲ್ಲಾಗಲಿ ಮನೆಯಲ್ಲಾಗಲಿ ಎಂಥ ದೋಷ ಇದ್ರೂ ಅದೆಲ್ಲ ಪರಿಹಾರ ಮಾಡಿಕೊಟ್ಟು ಮುಂದೆ ಗೃಹ ಪ್ರವೇಶ ಸಂದರ್ಭದಲ್ಲಿ ಪರಿಪೂರ್ಣ ಅನುಗ್ರಹ ಕೊಟ್ಟು ಕಾಪಾಡಬೇಕು ಅಂತ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಮನೆ ಕಡೆ ತಿರುಗಿ ಮನೆ ಮುಟ್ಟಿ ನಮಸ್ಕಾರ ಮಾಡಿ ಮೂರು ಸರ್ತಿ. ಹಾಂ, ಬಲಗಾಲಿಟ್ಟು ಮನೆ ಒಳಗಡೆ ಹೋಗಿ. ಇಲ್ಲೂ ಬಲಗಾಲಿಡಬೇಕು, ಮನೆ ಒಳಗಡೆಗೂ ಬಲಗಾಲಿಡಬೇಕು.
ಮ್ಯಾಟಿಗೆ ಒರ್ಸ್ಕೊಂಡು
ಇದನ್ನು ಇದನ್ನು
ಬಲ್ದಗಾಲು ಬಲ್ದಗಾಲು ಬಲ್ದ
ಕನ್ಫ್ಯೂಸ್ ಆಗ್ಬಿಡ್ತೀವಿ ಇವಾಗ. ಬಲಗಾಲ ಎಡಗಾಲ ಆಗ್ಬಿಡುತ್ತೆ.
ಕನ್ಫ್ಯೂಸ್ ಆಗಿ ಬಲ್ಗಾಲಾಗಿ ಎಡ್ಗಾಲಾಗೋಯ್ತು.
ನಿಮ್ಮ ಮನೆ ಒಳ್ಳೆ
ಯಾರ್ದು?
ಚಿನ್ನಿ ಅಣ್ಣಂದು ಉಲ್ಟಾ ಇಟ್ಬಿಟ್ರು, ಅದಕ್ಕೆ ಬಲ್ಗಾಲತ್ತಿ ಬಲ್ಗಾಲ್ ಬಲ್ಗಾಲ ಅಂತ.
ಪೈಂಟ್ ಮಾಡ್ತೀನಿ ಎಲ್ಲ ನೆಲಕ್ಕೆಲ್ಲ ಹೊಸ ಟೈಲ್ಸ್, ಈಗ ಮೆಟ್ಲು ಮೆಟ್ಲು ಟೈಲ್ಸ್. ಆಯ್ತಾ? ಬನ್ನಿ, ಎಲ್ಲ ಒಳಗಡೆ ಬನ್ನಿ.
ಹ್ಞೂ, ನಡೀರಿ ಎಲ್ಲ ಒಳಗಡೆ.
ಓ, ಇವರಿಬ್ರು ಪೋಸ್ ಬೇರೆ ಸೆಂಟ್ರಲ್ಲಿ. ಚಾಕು ಈಸಿಯಾಗಿ ಬೇಕಂದ್ರೆ ಕುಟ್ಬಿಡುಮ, ಕುಟ್ಬಿಟ್ಟು ಕುಟ್ಬಿಟ್ಟು ಹೊಡೆದ್ಬಿಡುಮ. ನಂಗೂನು. ಮಾ ಕಣ್ಣು ಕಣ್ಣು ಕಣ್ಣು.
ಹಾ, ಪಾತ್ರೆ.
ಏನ್ ಮಾಡ್ತಿದ್ದೀರಾ ಅಮ್ಮ? ಡಯಟ್ ಅಂದೆ. ಅಲ್ಲ, ನೀವಿಬ್ರು ಮಾಡ್ತಿರೋದಂತ ಕೇಳಿದೆ, ಆಂಟಿಗೂ ಸೇರಿಸಿ. ಆ ಕಣ್ಣು ಕಣ್ಣು ಕಣ್ಣು.
ಎಷ್ಟು ಸಾಧ್ಯ ಅಷ್ಟು ನಾನು ರಾ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಕೆಲವೊಂದು ಅಲ್ಲಿ ಪೂಜೆ ವಿಧಾನಗಳನ್ನ ನಂಗೆ ಅಷ್ಟೊಂದು ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲಿ ಅದ್ರ ಬಗ್ಗೆ ಆಗಲಿ ನಂಗೆ ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ಅಲ್ಲಿ ಏನು ನಡೀತಾ ಇತ್ತು, ಅವ್ರು ಏನು ಹೇಳ್ತಾ ಇದ್ರು ಹಾಗೆ ಪೂಜೆನ ಶೇರ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಈ ಒಂಥರ ಏನಂದರೆ ನಾನು ಆಲ್ರೆಡಿ ಹೇಳ್ದಾಗೆ ಇಲ್ಲಿನ ಒಂದು ಪೂಜೆ ವಿಧಿ ವಿಧಾನ ನನಗೆ ಎಲ್ಲನೂ ಕೂಡ ಹೊಸ್ತು ಅನ್ನಿಸ್ತು. ಯಾಕಂದರೆ ನಾನು ಯಾವುದೂ ಈ ಥರ ಎಲ್ಲ ಮಾಡಿದ್ದಿಲ್ಲ. ಜೊತೆಗೆ ಊರ ಕಡೆ ನಡೆಯುವಂಥ ಗೃಹ ಪ್ರವೇಶಗಳು ಅಷ್ಟಾಗಿ ನಾನು ಪೂಜೆ ಟೈಮಲ್ಲಿ ಹೋಗಿದ್ದೇ ಇಲ್ಲ, ಎಲ್ಲ ಮುಗಿದ್ಮೇಲೆ ಹೋಗಿದ್ರಿಂದ ಇದೇ ಫಸ್ಟ್ ಅಂತ ಅಂದ್ಕೊಳ್ತೀನಿ. ಈ ಥರ ಎಲ್ಲ ಕಂಪ್ಲೀಟ್ ಎಲ್ಲ ಒಂದು ಪೂಜೆಗೂ ಊರ ಕಡೆ ನಡೆಯುವಂಥದ್ದಕ್ಕೆ ಇದ್ದಿದ್ದು ನಾನು. ಈಗ ರಾತ್ರಿ ಪೂಜೆ ಎಲ್ಲ ಮುಗೀತು. ಆನಂತರ ಊಟ ಎಲ್ಲ ಹೊರಗಡೆಯಿಂದನೇ ತರಿಸಿದ್ದಂಥದ್ದು. ಕೋಸಂಬರಿ, ಪಾಯಸ, ಪಲಾವು, ಮೊಸರು ಬಜ್ಜಿ, ಜೊತೆಗೆ ವೈಟ್ ರೈಸು, ರಸಮ್, ರಸಮ್ ಅಲ್ಲ ಸಾರಿ ಬೇಳೆ ಸಾರು, ಆಮೇಲೆ ಇದು ಫ್ರೂಟ್ಸ್ ಎಲ್ಲ ನಾವೇ ಮಾಡಿದ್ವಿ. ಅಂದರೆ ರಾತ್ರಿ ಏನು ಅವರು ಪೂಜೆಗೆಲ್ಲ ಇಟ್ಟಿದ್ರು ಆ ಒಂದು ಪೂಜೆಗೆ ಇಟ್ಟಿದ್ದ ಹಣ್ಣನ್ನೆಲ್ಲ ರಾತ್ರಿಯೇ ಅವರು ಎಲ್ಲರಿಗೂ ಕಟ್ ಮಾಡಿ ಕೊಟ್ಬಿಡಿ ಅಂತ ಹೇಳಿದ್ರು. ಹಂಗಾಗಿ ಫ್ರೂಟ್ ಸಲಾಡ್ ಥರ ಮಾಡಿದ್ವಿ. ಆಮೇಲೆ ಬೀನ್ಸ್ ಪಲ್ಯನೂ ಕೂಡ ಎಲ್ಲ ಆಯಿತು, ಹಪ್ಳ ಆಯಿತು, ಎಲ್ಲ ಆಯಿತು. ನಮ್ಮ ಚಿನ್ನಿ ಅಂತ ಕರಿತೀವಿ ನಾವು ನಮ್ಮ ಆಂಟಿಯವರ ಮಗನ, ಅಂದರೆ ನಮ್ಮ ಮನೆಯವ್ರ ಅಕ್ಕನ ಮಗನ ಹೆಸರು ಬಂದು ಪ್ರೇಮ್ ಸಾಗರ್ ಅಂತ. ಬಟ್ ನಾವು ಎಲ್ಲರೂ ಆಲ್ಮೋಸ್ಟು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ನಾವು ಕರೆಯೋದೇ ಅವನ್ನ ಚಿನ್ನಿ ಅಂತ ಹೇಳಿ. ಹಾಗಾಗಿ ಅವನ ಫ್ರೆಂಡ್ಸ್ ಇವರು, ಅವರ ನಮ್ಮ ಆಂಟಿಯವ್ರ ಮಗನ ಫ್ರೆಂಡ್ಸ್ ಇವರೆಲ್ಲರೂ ಅವರೇ ಊಟ ಎಲ್ಲ ಬಡಿಸೋದು ಮಾಡೋದು ಇದ್ದಿದ್ದು. ಆನಂತರ ನನ್ನ ಜೊತೆ ಇದ್ದವರು ಬಂದು ನಮ್ಮ ಮನೆಯವರ ಅಕ್ಕ ಅವರ ಯಜಮಾನ್ರ ಅವ್ರ ಅಕ್ಕ ಅವರ ಮಗನ ಸೊಸೆ ಇವರು. ಸ್ವಲ್ಪ ದೊಡ್ಡದಾಗಿ ಹೇಳಿದೆ ಅನಿಸುತ್ತೆ, ನಾನು ಹೇಳೋದು ನಂಗೆ ಅಷ್ಟಾಗಿ ಗೊತ್ತಾಗಿಲ್ಲ, ಸಾರಿ. ಅವ್ರ ಮನೆ ಇಲ್ಲೇ ಹತ್ರ ಇರೋದು. ಅವರು ಹೋಗಿ ಬೆಳಗ್ಗೆ ಬರ್ತೀವಿ ಅಂತೇಳಿ ಹೊರಟರು. ಮತ್ತು ಬೆಳಗ್ಗೆ ಬೇಗನೆ ಪೂಜೆ ಶುರು ಆಗಬೇಕಾಗಿತ್ತು. ನನಗಂತೂ ನೀಟಾಗಿ ಸೀರೆನೇ ಉಟ್ಟಿರಲಿಲ್ಲ. ನಂಗೆ ಇವಾಗ ವೀಡಿಯೋ ನೋಡ್ತಿದ್ರೆ ಇಷ್ಟು ಡಬ್ಬ ಥರ ಸೀರೆ ಉಟ್ಟಿದ್ದೀನ ಅಂತ ಅನ್ನಿಸ್ತಾಯಿತ್ತು ನನಗೇನೆ. ಏಕೆಂದರೆ ರಾತ್ರಿ ಮಲಗಿದ್ದು ಲೇಟು. ಇಲ್ಲಿ ನೀವು ನಮ್ಮ ಭಾವ ಅವ್ರು ನೋಡ್ಬೋದು, ಬೆಳಗ್ಗೆ ಅವ್ರು ಇನ್ನೂ ನಿದ್ದೆ ಮಾಡ್ತಾ ಇದ್ದಂಗೆ ಪುರೋಹಿತರು ಬಂದುಬಿಟ್ರು. ಹಂಗಾಗಿ ಎದ್ದು ಬಂದು ನನಗೆ ನಗು ಬರ್ತಾ ಇದೆ ನಿಜವಾಗ್ಲೂ. ಎದ್ದು ಬಂದವ್ರು ಹಾಗೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಇವಾಗ ನೋಡ್ತಾ ಇದ್ದೀನಿ, ಯಾಕಂದರೆ ವೀಡಿಯೋ ಮಾಡಿರೋದು ಇದು ನಮ್ಮ ಚಿಂಟುನ ಚೈತುನ ಗೊತ್ತಿಲ್ಲ ನನಗೆ, ವಿಡಿಯೋ ಮಾಡಿಟ್ಟಿರೋವಂಥದ್ದು. ಪುರೋಹಿತರು ಬಂದಾಗ ನಮ್ಮ ಚಿಂಟು, ನಮ್ಮ ಭಾವನವರು, ನಮ್ಮ ಮನೆಯವರು ಎಲ್ಲರೂ ಇನ್ನೂ ಮಲಗೇ ಇದ್ದರು. ಬಟ್ ನಾವು ಬೇಗ ಎದ್ದಿದ್ವಿ, ಬೇಗನೆ ಪೂಜೆ ಶುರು ಆಯಿತು. ಅಂದರೆ ರಾತ್ರಿ ಸುಮಾರು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆನೇ ಆಯಿತು ನಾವೆಲ್ಲ ಮಲಗೋಷ್ಟರಲ್ಲಿ. ಜೊತೆ ವಿಪರೀತ ಮಳೆ, ಚಳಿ, ಅದರಲ್ಲಿ ಬೆಳಗ್ಗೆ ಮತ್ತೆ ಅವರು ಐದೂವರೆ ಆರು ಗಂಟೆ ಅಷ್ಟರಲ್ಲೆಲ್ಲನೂ ನೀವು ರೆಡಿ ಮಾಡ್ಕೊಂಡಿರಬೇಕು ಅಂತ ಹೇಳಿದರು. ನಾವು ಮತ್ತೆ ಬೇಗ ಎದ್ದು ಎಲ್ಲರೂ ಒನ್ ಬೈ ಒನ್ ಸ್ನಾನ ಮಾಡಿ ಆ ಚಳೀಲಿ ಗಡಗಡ ನಡ್ಗೋ ಥರ ಅನ್ನಿಸ್ತಾ ಇತ್ತು. ಅದರಲ್ಲಿ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಈಗ ಗಂಗೆ ಪೂಜೆ ಏನೋ ಇಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಗಂಗೆ ಪೂಜೆ ಮಾಡೋದು ಅಂದ್ರೇ ಬೇರೆ ಥರ. ನಮ್ಮ ಕಡೆ ಎಲ್ಲ ಜಸ್ಟ್ ಒಂದೇ ಒಂದು ಬಿಂದಿಗೆನ ಇಟ್ಟು ಗಂಗೆ ಪೂಜೆ ಮಾಡ್ಕೊತೀವಿ. ಇಲ್ಲಿ ಮೂರು ಅಥವಾ ಐದು ಜನ ಈ ಥರ ಗಂಗೆ ಪೂಜೆ ಮಾಡುವಂಥದ್ದು. ಜೊತೆಗೆ ಮನೆ ಸುತ್ತನೂ ಕೂಡ ಅಕ್ಕಿ ಅಂದರೆ ಭತ್ತ, ಬೇಳೆ, ಸಕ್ಕರೆ ಈ ಥರದ್ದೇನೋ ಮಿಶ್ರಣ ಮಾಡಿಕೊಂಡು ಮನೆ ಸುತ್ತ ಎಲ್ಲ ಚೆಲ್ಕೊಂಬರೋವಂಥದ್ದು ಸುಮಾರಿದೆ ಫ್ರೆಂಡ್ಸ್. ಇಲ್ಲಿ ನಾನು ಎಷ್ಟೋ ನೋಡಿದೆ, ಈ ಥರ ಎಲ್ಲನೂ ಕೂಡ ಮಾಡ್ತಾರಾ, ಹೀಗೆಲ್ಲ ಇದೆಯಾ ಅಂತಲೂ ಕೂಡ ಅನ್ನಿಸ್ತಿತ್ತು.
ಮತ್ತೆ ಅದು ಚೆಲ್ಬಿಟ್ಟು ಒಂದಿಷ್ಟು ಹಾಲು ತುಪ್ಪ ಹಾಕದನ್ನೇ.
ಸುಷ್ಮಾ, ಅದನ್ನ ಇಟ್ಬಿಟ್ಟು ಹಂಗೆ ಒಂದ್ ಬೌಲಲ್ಲಿ ಹಾಲಿದೆ ತರ್ತೀರಾ?
ನೀವೇ ಹಾಕೊಳ್ಳೋರು, ಅವ್ರ ಯಾಕೆ ಹಾಕ್ತಾರೆ?
ಅದಲ್ಲ, ಪ್ಯಾಕೆಟ್ ಕಟ್ ಮಾಡಿರೋದು.
ಸಾಕು. ಹ್ಮ್ ಒಂದಿಷ್ಟು ಹಾಲು ಕೊ- ಒಂಚೂರು. ಹಾ, ಅದನ್ನ ತಗೋಗಿ ಅಲ್ಲೇ ಹಾಕಬನ್ನಿ ಹೋಗಿ. ಅದನ್ನ ಎಷ್ಟೆಲ್ಲ ಕುತ್ಕೊಳ್ಳಿ, ಗೊಬ್ಬರ ಹಾಕೊಳ್ಳಿ ಅಂತ.
ಹಾಗೆ ಬೆಳಗ್ಗೆ ಹೊತ್ತು ಪೂಜೆ ಎಲ್ಲ ಆದಮೇಲೆ ಮನೆ ಒಳಗಡೆ ಹಸು ಕರುನೂ ಕೂಡ ಕರ್ಕೊಂಬರಬೇಕು. ಆದರೆ ಇಲ್ಲಿ ಸುತ್ತಮುತ್ತ ಎಲ್ಲೂ ಕೂಡ ಹಸು ಕರು ಅವರಿಗೆ ಸಿಕ್ಕಿಲ್ಲ. ಹಸು ಒಂದು ಇತ್ತು, ಬಟ್ ಅದು ಆಲ್ರೆಡಿ ಮ ಇನ್ನೇನು ಕರು ಹಾಕುವ ಮೂಮೆಂಟಲ್ಲಿತ್ತು, ಹಂಗಾಗಿ ಅವರು ಕಳ್ಸೋದಿಲ್ಲ ಅಂತ ಹೇಳಿದರು. ಮತ್ತು ಇದೊಂದು ಕರು ಕರ್ಕೊಂಬಂದರು. ಅಪ್ಪ, ಇದು ಎಷ್ಟು ತುಂಟ ಕರು ಅಂತಂದರೆ ಒಂದು ತಾವು ನಿಲ್ತಾ ಇರಲಿಲ್ಲ, ಒಂದು ಕಡೆ ಹೋಗ್ತಾ ಇರಲಿಲ್ಲ, ಭಾಳ ಹಿಂಸೆ ಕೊಡ್ತು ಕರು ಮಾತ್ರ. ಇದು ಒಂಥರ ತುಂಬ ತುಂಟ ಕರು ಅಂತ ಹೇಳ್ಬೋದು. ಯಾಕಂದರೆ ಇಲ್ಲೆಲ್ಲ ಅಕ್ಕಪಕ್ಕ ಎಷ್ಟೆಲ್ಲ ಕರು ಹಸು ಹುಡ್ಕಿದ್ವಿ, ಎಲ್ಲೂ ಕೂಡ ಸಿಕ್ಕಿಲ್ಲ. ಇದು ಆಲ್ಮೋಸ್ಟ್ ಈ ಕಡೆ ಫುಲ್ಲು ಬರೀ ಕಾಫಿ ತೋಟ, ಬರೀ ಕಾಫಿ ಅಂತಲೇ ಜಾಸ್ತಿ ಬೆಳೆಸೋದ್ರಿಂದ ಅಷ್ಟಾಗಿ ಈ ಸೈಡ್ ಹಸು ಕರು ಅಂತೇಳಿ ಸಿಗೋದಿಲ್ಲ. ಅಪರೂಪಕ್ಕೆ ಒಬ್ಬೊಬ್ಬರು ಮನೇಲಿ ಹಾಕೊಂಡಿರ್ತಾರೆ. ಬಟ್ ಇಲ್ಲಿ ಕರು ಏನಿತ್ತು ಅದ್ರದ್ದು ಅಮ್ಮ ಹಸು ಏನಿತ್ತು ಅದಿರಲಿಲ್ಲ, ಬರೀ ಇದೊಂದು ಕರು ಇಟ್ಟಿದ್ರು. ಬಟ್ ಇನ್ನೊಂದು ಬೇರೆ ಕಡೆ ಹಸು ಇತ್ತು, ಅದನ್ನು ತರೋಣ ಅಂತಂದರೆ ಹಸು ಬಂದು ಆಲ್ರೆಡಿ ಇನ್ನೇನು ಕರು ಹಾಕುವ ಮೂಮೆಂಟಲ್ಲಿತ್ತು. ಆ ಥರ ಇರೋ ಹಸು ಕರುಗಳನ್ನ ಯಾರೂ ಕೊಡೋದಿಲ್ಲ ಹಸುಗಳ್ನ. ಇನ್ನೊಂದೇನೆಂದರೆ ಈ ಕಡೆ ಎಲ್ಲರೂ ಹಲ್ಮ್ ನನಗೆ ಆಂಟಿಯವ್ರು ಹೇಳಿದ್ದು, ಈ ಕಡೆ ಎಲ್ಲರೂ ಯಾರೂ ಮನೆಗಳಿಗೆ ಹಸು ಕರುನ ಕಳಿಸೋದಿಲ್ವಂತೆ. ಯಾಕೆ ಅಂತಂದರೆ ಅವು ಏನಾದರೂ ಮನೆ ಒಳಗಡೆ ಹೋಗಬೇಕಾದ್ರೆ ಅಥವಾ ಬರಬೇಕಾದ್ರೆಲ್ಲ ಟೈಲ್ಸ್ ಹಾಕ್ಸಿರ್ತೀವಲ್ವ, ಅಲ್ಲಿ ಹಸು ಕರುಗಳಿಗೆ ಅಷ್ಟು ಕಂಫರ್ಟಬಲ್ ಫೀಲ್ ಇರೋದಿಲ್ಲ ಓಡಾಡೋದಕ್ಕೆ. ಆ ಟೈಮಲ್ಲಿ ಏನಾದರೂ ಅಪ್ಪಿತಪ್ಪಿ ಸ್ವಲ್ಪ ಜಾರಿದ್ರು ಕಾಲು ಏನಾದರೂ ಏಟಾಗುತ್ತೆ ಅನ್ನೋ ಥರದ್ದೇನೋ ಒಂದು ರೀತಿಯಿಂದನೂ ಕೂಡ ಕಳ್ಸೋದಿಲ್ಲ ಅಂತಲೂ ಕೂಡ ಹೇಳ್ತಾಯಿದ್ರು. ಬಟ್ ಹೆಂಗೋ ಒಂದು ಕರು ಸಿಕ್ತಲ್ಲ ಬಿಡಿ ಅತ್ತಾಗ, ಅದನ್ನಾದರೂ ಒಳಗಡೆ ಕಳ್ಸೋಣ ಅಂದರೆ ನೀವು ನೆಕ್ಸ್ಟ್ ನೋಡೋರಂತೆ ಈ ಕರುನ ಒಳಗಡೆ ಕಳಿಸೋಷ್ಟ್ರಲ್ಲಿ ಎಷ್ಟು ಕಷ್ಟಪಟ್ವಿ ಅಂತ. ಪಾಪ ಕತ್ತಿಗೆ ಹಾಕಿದ್ದಂಥ ಹೂವು ಎಲ್ಲ ಕರು ಒಳಗೆ ಹೋಗೋಷ್ಟರಲ್ಲೇ ಅದನ್ನೆಲ್ಲ ಪುಡಿ ಪುಡಿ ಮಾಡಿ ಹಾಕಿತ್ತು. ಅಷ್ಟು ಅಂತ ನಿಲ್ತಾ ಇರಲಿಲ್ಲ ಮಾತ್ರ. ನಮಗೆ ಭಯ ಆಗ್ತಾಯಿತ್ತು ಈ ಕಡೆ ಪೂಜೆ ಮಾಡೋಕ್ಕೆ, ಎಲ್ಲಿ ಅಪ್ಪಿತಪ್ಪಿ ನೆಕ್ಕೊಂಡು ಏನಾದರೂ ಎಗರು ಬಂದು ನಮಗೆಲ್ಲ ಹೊಡೆದಾಕ್ಬಿಡುತ್ತೋ ಅನ್ನೋ ಥರ ನಮಗೆ ಭಯ ಫೀಲ್ ಆಗೋಗ್ಬಿಟ್ಟಿತ್ತು. ಇಲ್ಲಿ ನಾವು ಮತ್ತು ಆಂಟಿಯವರು ಮತ್ತು ಅವರು ಲಕ್ಷ್ಮಿಯವರು, ಇನ್ನೊಬ್ಬರು ಬ್ಲೂ ಸ್ಯಾರಿ ಹಾಕ್ಕೊಂಡಿದ್ದಾರೆ ನೋಡಿ ಅವ್ರು ಲಕ್ಷ್ಮಿಯವರು, ಎಲ್ಲರೂ ಸೇರಿಕೊಂಡು ನಾವು ನಾವೇ ಮನೆ ಜನ ಇವಾಗ ಗಂಗೆ ಪೂಜೆ ಮಾಡ್ತಾಯಿದ್ದೀವಿ. ಇಲ್ಲಿ ಇನ್ನೊಂದೇನು ಅಂದರೆ ಗಂಗೆ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನಾನು ಆಲ್ರೆಡಿ ಹೇಳಿದಾಗೆ ಅಕ್ಕಿ, ಬೇಳೆ, ಆಮೇಲೆ ಸಕ್ಕರೆ ಈ ಥರದ್ದೆಲ್ಲನೂ ಕೂಡ ಇಟ್ಕೊಂಡಿರಬೇಕು. ಅಕ್ಕಿ ಇಲ್ಲಾಂದರೆ ಭತ್ತನೂ ಕೂಡ ಇಟ್ಕೋಬೋದು. ಇದನ್ನು ಮನೆ ಸುತ್ತ ಹಾಕೊಂಬರ್ಬೇಕು. ಅದನ್ನು ನೆಕ್ಸ್ಟ್ ಇಯರ್ ನೋಡೋರಂತೆ. ಆನಂತರ ಒಂಬಾಳೆ ಕಳಶನೂ ಕೂಡ ಇಲ್ಲಿ ಮಾಡ್ತಾರೆ. ನಂಗಿದೆಲ್ಲ ಅಷ್ಟಾಗಿ ಗೊತ್ತಿಲ್ಲ, ಇಲ್ಲೇ ನೋಡ್ತಾ ಇರೋದು ಒಂಬಾಳೆ ಕಳಶ ಎಲ್ಲನೂ ಕೂಡ.
ಆಯ್ತು.
ಎತ್ಕೊಳ್ಳಿ ಎಲ್ಲ, ಎತ್ಕೊಂಬನ್ನಿ.
ಹ್ಮ್ ಅದಕ್ಕೆ ಯಾಕೆ ತಲೆ ಬಿಸಿ?
ಇಲ್ಲ, ಅದೇನ ಬೇಕು ಅಂತಿಲ್ಲ, ಕೊಡ್ಬೇಕು.
ಆಗ್ಲಿಲ್ವಾ ಸುಮ್ನೆ ಇರು.
ಈಗ ನಮ್ಮ ಮದ್ವೆನೇ ಆಯ್ತು, ನಮ್ಗೇನ್ ಕೊಟ್ಟಿದ್ರ ಸೂಟ್ಕೇಸ್ ಹಾಗೆ ಹೋಗಿಲ್ವಾ? ಎಷ್ಟು ವರ್ಷ ಆಯ್ತು.
ಆಗಿ ಮಗನೇ ದೊಡ್ಡವನಾಗೋದ.
ಅದೇ
ಅದಕ್ಕೆಲ್ಲ ತಲೆ ಕೆಡಿಸ್ಕೊ ಅದೆಲ್ಲ ನಮ್ ಸಲ ಇರೋ ತರ ಏನಾಗಲ್ಲ.
ಹಂಗಾರೆ ಏನಿಲ್ಲ ಅಂದ್ರೆ ನೀನೇ ಒಂದ್ ಚೊಂಬ್ ಹಿಡ್ಕೊ, ಏನು ಮಾಡಂಗಿಲ್ಲ ಅಲ್ವಾ?
ಹಾ,
ತೋರ್ಸ್ಕೊಡ್ಲಾ?
ಹಾ, ಒರ್ಸ್ಕೊಡಿ ಒರ್ಸ್ಕೊಡಿ.
ಮೂರ್ ಜನ ಸೇರಿ ಹೊತ್ಕೊಳ್ಳಿ.
ಇಟ್ಕೊಳ, ಎತ್ತ ಎತ್ತ. ಮೂರ್ ಮೂರ್ ಜನ ಅವ್ರು ಎತ್ತಾರಲ್ಲ,
ಹ್ಮ್, ಬರೀ ತಲೆ ಗೊತ್ತದ ಕೂದ್ಲು.
ಹೊತ್ಕೊಡ್ಬೇಕಾ?
ಅಲ್ಲ, ನಾವೇ
ಅವರೇ ಹೊತ್ಕೋತಾರ ಅದು ಬಿಡು.
ಚೈತುಗೆ ಚೈತನ್ಯ ಸಣ್ಣ
ಹ್ಮ್ ಕನ್ನಡಿ ಕಳ್ಸ ಒಬ್ರು ಹಿಡ್ಕೋಬೇಕಲ್ಲ, ಯಾರು ಹಿಡ್ಕೊಳ್ಳೋದು?
ಅತ್ತೆ
ಹಾ, ಹಂಗಾರೆ ಅವನಿಗೊಂದ್ ಚೊಂಬ್ ಕೊಡಿ.
ಈ ಕಡೆ ಬಾ ಮುಂದೆ ಚಿಂಟು ನೀನು.
ನೀನೊಂದ್ ಹೊತ್ಕ,
ಸುಷ್ಮಾ ನಿಮ್ಗೆ
ಹಿಂಗ ಹೀಗೇನೆ ಹೀಗೇನೆ ಸುಷ್ಮಾಗ.
ಹುಡ್ಗನ್ಗೊಂದ್ ಕೊಡ್ರು.
ಹುಡುಗಂಗೆ ಎಂತಕ್ಕೆ? ನಾನು ಬೇಕಲ್ಲ ಅತ್ತೆ.
ಅಲ್ಲ, ನೀನೇ ಕನ್ನಡಿ ಕಳ್ಸ ಹಿಡ್ಕ.
ಹ್ಮ್, ಅವನು ಇದು ಅಕ್ಕಿ ಉದುರ್ಸೋದು.
ನನಗೆ ಅಕ್ಕಿ ಅದು ಒಬ್ರು ಬಿತ್ಕೊ ಬ, ನೀನ್ ಬಿತ್ಕೊ ಬ, ಅವ್ನ್ ಹಿಡ್ಕ.
ನೀನು ಅಕ್ಕಿ ಉದುರ್ಸ್ಕೋ ಬರಪ್ಪ. ಮಾಡ್ಬೇಕು ಮುಂದ್ಗಡೆ ನಮ್ನೆಲ್ಲ.
ಜೋರಾಗಿ ಬಾರ್ಸಿ ನಮ್ಮಮ್ಮ.
ಈಗ ನೀವೇನು ನೋಡಿದ್ರಿ, ಈ ರೀತಿ ಕಳಶನ ತೊಗೊಂಡು ನಾವು ಮನೆ ಸುತ್ತ ಬರಬೇಕು. ಒಂಬಾಳೆ ಕಳಶ ಇಟ್ಕೊಂಡಿರೋರು ಅವ್ರ ತಟ್ಟೆಯಲ್ಲಿ ಅಕ್ಕಿ, ಬೇಳೆ ಈ ಥರದ್ದೆಲ್ಲನೂ ಕೂಡ ಇಟ್ಟಿರ್ತಾರೆ. ಸಕ್ಕರೆ ಅಥವಾ ಬೆಲ್ಲ ಈ ಥರದ್ದೆಲ್ಲ ಇಟ್ಟಿರ್ತಾರೆ. ಅದನ್ನು ತೊಗೊಂಡು ಅವ್ರ ಮುಂದೆ ಹೋಗ್ತಾರೆ. ನಾವು ಅವ್ರ ಹಿಂದೆ ಹೋಗುವಂಥದ್ದು. ಅಂದರೆ ಕಳಶ ಅಂದರೆ ಬಿಂದಿಗೆ ಹೊತ್ಕೊಂಡಿರ್ತೀವಲ್ಲ ನಾವು, ಮುಂದ್ಗಡೆ ಇನ್ನೊಬ್ಬರು ಅದೇ ಭತ್ತ ಇದನ್ನೆಲ್ಲ ಹಾಕ್ಕೊಂಡು ಮನೆ ಸುತ್ತ ಮೂರು ಸುತ್ತು ಬರಬೇಕು. ಈ ರೀತಿ ಮೂರು ಸುತ್ತು ಬಂದಮೇಲೆ ಆನಂತರ ಈಗ ಹೊರಗಡೆ ಈ ರೀತಿ ನಿಂತ್ಕೊಂಡು ಫಸ್ಟು ಒಬ್ಬರು ಮುತ್ತೈದೆಯವ್ರ ಕೈಲಿ ಅಲ್ಲಿ ಪೂಜೆ ಅಂದರೆ ಹೊಸಲು ಪೂಜೆ ಮಾಡಿಸುವಂಥದ್ದು, ಆನಂತರ ಕರು ಅಥವಾ ಹಸು ಏನಿರುತ್ತೆ ಇದೆಲ್ಲ ಪೂಜೆ ಮಾಡುವಂಥದ್ದು, ಈ ಥರ ಎಲ್ಲನೂ ಕೂಡ ಇವರು ಮಾಡ್ತಾಯಿದ್ರು, ಲಕ್ಷ್ಮಿಯವ್ರು ಮಾಡ್ತಾಯಿದ್ರು. ನಾನು ಚೈತು ಎಲ್ಲ ಕಳಶ ಹೊತ್ಕೊಂಡು ನಿಂತಿದ್ವಿ. ನಮ್ಮ ಚೈತುಗೆ ಸ್ವಲ್ಪ ಇದೆಲ್ಲ ಹೊಸ್ತಿರೋದ್ರಿಂದ ಅದು ತಲೆ ಮೇಲೆ ಒಂದು ಸಿಂಬಿ ಅಂತ ಏನೋ ಇಟ್ಕೊತೀವಲ್ಲ, ಅಥವಾ ಬಟ್ಟೆದೇನಾದರೂ ಒಂದು ಕರ್ಚೀಫ್ ಅಂತನಾದರೂ ಇಟ್ಟು ನಾವು ಆ ಬಿಂದಿಗೆ ಹೊತ್ಕೊಂಡಿದ್ರೆ ಏನೋ ಆಗ್ತಾ ಇರಲಿಲ್ಲ. ಬಟ್ ಸುಮಾರು ಹೊತ್ತು ಹಾಗೆ ಏನೂ ತಲೆ ಮೇಲೆ ಒಂದು ಬಟ್ಟೆನೂ ಇಲ್ದಂಗೆ ಇಟ್ಕೊಂಡಿದ್ದಿದ್ದು ಏನೋ ಚುಚ್ಚಿದಂಗೆ ಆಗ್ತಾಯಿತ್ತು. ನನಗೆ ಬೇರೆ ಮೊದಲೇ ತಲೆನೋವು ಪ್ರಾಬ್ಲಮ್ಮು, ಅದರಲ್ಲಿ ತಲೆ ಮೇಲೆ ಒಂದು ಕರ್ಚೀಫು ಇಟ್ಕೊಳ್ದೆ ಇಟ್ಕೊಂಡಿದ್ದೆ, ಕಂಪ್ಲೀಟು ಚುಚ್ಚೋ ಥರ ಫೀಲ್ ಆಗ್ತಾಯಿತ್ತು. ಇಲ್ಲಿ ಇವಾಗ ಲಕ್ಷ್ಮಿಯವರು ಏನು ಹೊಸಲಿಗೆಲ್ಲನೂ ಕೂಡ ಪೂಜೆ ಮಾಡ್ತಿದ್ದಾರೆ. ಅಂದರೆ ಪುರೋಹಿತರೇ ಕಂಪ್ಲೀಟ್ ರಂಗೋಲಿ ಎಲ್ಲ ಹಾಕಿದ್ರು ಅವರೇನೆ. ಜಸ್ಟು ನಮ್ಮ ಕೈಲಿ ಒಂದು ತುಳಸಿ ಗಿಡಕ್ಕೆ ಪೂಜೆ, ಮತ್ತು ಕರುವಿಗೆ ಪೂಜೆ, ಆನಂತರ ಹೊಸಲು ಪೂಜೆ ಈ ಥರ ಎಲ್ಲ ಮಾಡಿ, ಮತ್ತು ಕರುವಿಗೆ ಒಂದು ಸ್ವೀಟ್ ಬಾಳೆಹಣ್ಣು ಮತ್ತು ಅವಲಕ್ಕಿ ಬೆಲ್ಲ ಈ ಥರದ್ದೆಲ್ಲನೂ ಕೂಡ ಇಟ್ಟಿರೋ ಅಂಥದ್ದನ್ನು ಹಸುವಿಗೆ ಕರುವಿಗೆ ಅಥವಾ ತಿನ್ನಿಸಿ ಅದ್ರ ಮೇಲೆ ಒಂದು ಹಸು ಒಂದು ಪಂಚೆನೂ ಕೂಡ ಹೊದಿಸಿ ಆನಂತರ ಕರುನ ಒಳಗಡೆ ಕರ್ಕೊಂಡು ಬರುವಂಥದ್ದು. ಇದೆಲ್ಲನೂ ನಾನು ಫಸ್ಟ್ ಟೈಮ್ ನೋಡಿದ್ದೆ. ಯಾಕಂದ್ರೆ ನಾವೆಲ್ಲ ಏನು ಅಂತಂದರೆ ಈ ಅಪಾರ್ಟ್ಮೆಂಟ್ ಈ ಥರ ಎಲ್ಲ ಪೂಜೆ ಇರೋದ್ರಿಂದ ಅಥವಾ ಅಮ್ಮ ಮನೆ ಗೃಹ ಪ್ರವೇಶ ಪೂಜೆಯಲ್ಲೂ ಅಷ್ಟೇ ಹಸು ಕರು ತರಬೇಕಂತಿಲ್ಲ, ಒಂದು ಬೆಳ್ಳಿ ಹಸು ಕರುವಿನ ಒಂದು ವಿಗ್ರಹ ಇದ್ದರೂ ಓಕೆ, ಅಥವಾ ತಾಮ್ರದ್ದು ಅಥವಾ ಅಂದರೆ ಪಂಚಲೋಹದ್ದು ಹಸು ಕರು ಇರುವಂತಹ ಏನು ವಿಗ್ರಹ ಇರುತ್ತೆ ಅಂಥದ್ದನ್ನು ಮನೆ ಒಳಗಡೆ ಕರ್ಕೊಂಬಂದರೂ ಆಗತ್ತೆ, ಆನಂತರ ಅದನ್ನು ದಾನ ಮಾಡ್ಬೋದು ಅಂತ ಈ ಥರ ನಾವು ಮಾಡಿದ್ದಂಥದ್ದು. ಇದೆಲ್ಲನೂ ನಾನು ಅದೇ ಹೇಳ್ದಂಗೆ ಇವೆಲ್ಲ ನನಗೆ ಹೊಸದು, ಈ ಥರ ಎಲ್ಲ ಪೂಜೆ ಮಾಡ್ತಿರೋದು.
ಬೇಡ ಅಂತ ಬೇಡ ಅನ್ಸುತ್ತೆ, ಬಿಸಾಕ್ಲಿ.
ನೀರು ಹಾಕೊಂಡು
ಅದನ್ನ ಹಾಕ್ಬೋದು. ಆ ದೀಪವನ್ನು ಕಚ್ಕೊಳ್ಳಿ. ಅಲ್ಲಿ ದೀಪ ಉರಿತಿದೆಯಲ್ಲ,
ಕನ್ನಡಿ ಕಳಿಸ್ಕೊಳ್ಳಿ.
ಹಾ, ಇದೆ ಇದೆ, ದೀಪ ಉರಿತಿದೆ.
ಹ್ಞೂ ದೀಪ ಕಚ್ಕೊಳ್ಳಿ.
ಹೌದಾ?
ಇಲ್ಲಿ ಒಂದು ನಿಮಿಷ,
ಎಣ್ಣೆ ಚಮಚ ಇದೆ ಒಂಚೂರು.
ಅವ್ರಿಗೊಂದು ಚೂರು ಅರ್ಶಿಣ ಕುಂಕುಮ ಇಡೋಣ.
ಹಿಂದೆ
ಎರಡು ಒಟ್ಟಿಗೆ ತಗೋ.
ಹಿಂದೆ ನಿಲ್ಲು ಚೂರು.
ಇಷ್ಟೆಲ್ಲ ಇದೆಯಲ್ಲ ಖರ್ಚಾಗಲೇ, ಅದನ್ನ ಯಾತಕ್ಕೂ ಬರಲ್ಲ, ಏನೂ ಆಗಲ್ಲ.
ದೀಪಕ್ಕೆ ತಾಗ್ತದೆ ಅಂತೆ.
ಆಯ್ತಾ? ಇಟ್ಕೊಳ್ಳಿ. ಆ ಗಂಟೆ ಈ ಕಡೆ ಗುರಿ ಈ ತಟ್ಟೆ ನೀವು ಇಟ್ಕೊಳ್ಳಿ, ಈ ತಟ್ಟೆ ದೇವರ ಅರುಸ್ತರು ಕೂಡ್ಲಿ ಪರವಾಗಿಲ್ಲ, ಅನ್ನ ಕಟ್ಕೊಂತ
ಭಟ್ರಿಗೆ ಕೊಡಿ, ಅದು ಅಲ್ಲಿ ಕೊಡು.
ನೆನ್ನೆ ಇದು ಇಲ್ಲಿ ಸುತ್ತ ಅನ್ನ ಇಟ್ಟಿರಲ್ಲ, ಒಳಗೆ ಸೆಕೆಂಡ್.
ಇದಿಡು. ಎಲ್ಲರನ್ನು ಸೇರಿಸಿ ಮೂರು ಸುತ್ತ ಹಾಕೋಣ.
ಮಧ್ಯಕ್ಕೆ ಮಧ್ಯಕ್ಕೆ ನಿಂತ್ಕ, ಎಲೆ ಕೈಲಿ ಹಿಡ್ಕ, ದೀಪನು ಕೈಲಿ ಹಿಡ್ಕ, ಎಲೆ ಸೇರಿಸಿ.
ಎಲೆ ಕೈಲಿ ಹಿಡ್ಕೊಳವ, ಎಲ್ಲ ಎಲ್ಲ ಸೇರ್ಸಿ ಹಿಡ್ಕ.
ಪರಮ ಧ್ರುವ ಧ್ರುವ ಪೃಥಿವೀ ಧ್ರುವ
ಲಕ್ಷ್ಮಿ,
ಬಿಡು ಬಿಡು, ಏನಾಗಲ್ಲ ಬಿಡು.
ಸುಪರ್ವತಾಯ ಧ್ರುವ ವಿಶ್ವರಾಜ ವಿಶಾಲದೇನಂ ಧ್ರುವಂತರಾಜ ವರುಣೋ ಧ್ರುವಂ ದೇವಸ್ಪರೇ ಧ್ರುವಂ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರವೇತಾಂ ಧ್ರುವಂ ನಮಃ ಶಿವಃ.
ದೀಪದ ಅಡಿಗೆ ಇಟ್ಕ. ಇದ ತಗೊಳ್ಳಿ ರಜನ.
ನಮ ಎಲೆ ಎಲೆ ಹಿಡ್ಕೊ ಕೈಲಿ, ನೀವು ಅಳಿಸ್ಕೊ ಅದನ್ನ ಹಿಂಗೆ ಬಳಸ್ಬಿಡು ಅವ್ರಿಗೆ ಹಿಂಗೆ ಎಲೆ ಇದೆ ಬಲ ಕೈಲಿ ಎಲೆನ ಹಿಡ್ಕೊ ಇದನ್ನ ಹೀಗೆ ಮಾಡು, ಹೀಗೆ ಮಾಡು, ಹೀಗೆ ಮಾಡು.
ಹಾಗೆ ಆರ್ತಿ ಬೆಳಗ್ದಲ್ಲೇ ಒಂದ್ ಎರಡು ರೌಂಡ್ ಮಾಡಮ್ಮ. ಅದ್ ಕೇಳಿದ ಒಟ್ಟಿಗೆ ಹಿಡ್ಕಂದ್ರೆ ಒಟ್ಟಿಗೆ ಆಯ್ತಿತ್ತು ಅಂತ.
ಹಾಗೆ ಆಚೆ ಆಚೆಗೊಂದು ಹಾಕು, ಆಚೆಗೊಂದು ಹಾಕು, ಅಲ್ಲಿಗೆ ಎಲೆ ಹಾಕು ಅಲ್ಲಿಗೆ. ಆಚೆ ಈಚೆ ನೀರು ಚೆಲ್ಲ ಅದನ್ನ. ಆಚೆಗೊಂದು ಸ್ವಲ್ಪ, ಆಚೆಗೊಂದು ಸ್ವಲ್ಪ ಈ ಕಡೆ
ಮೂರ್ ಕಡೆ, ಎರಡ್ ಕಡೆ ಕೊಯ್ಯು ಚೂರ್ ಚೂರು. ಹೊಡಿಬೋದು.
ಹಾಂ ಕೊಟ್ಬಿಡಿ.
ಆಮೇಲೆ ಹಂಗೆ ಆಯ್ತು. ಅಲ್ಲ, ಇಷ್ಟಾಗ್ಲಾಗ ಮುಖ ದುಡ್ಡೆಲ್ಲ ಕಿತ್ಕೊಂಡ್ಬಿಟ್ರಲ್ಲ ಅಂತ.
ಇಸ್ಕೊಂಡು ಹೋಗ್ಬಿಟ್ರು ಮತ್ತೆ ಆಮೇಲೆ. ಹಾಂ, ಇದು ಆ ಚೆಂಬು ನೀನು ತಗೊಂಬ, ಇದನ್ನ ಅವ್ರಿಗೆ ಕೊಟ್ಬಿಡು ಆಮೇಲೆ.
ನಾನು ಚೌಕಿಲ್ಲ.
ಇದು ಬಟ್ಲು ತರಬೇಕು.
ಹ್ಞೂ ಅಕ್ಷತೆ ಕೊಡಿ ಭಕ್ತರಲ್ಲಿ. ಪರಮಾಶ್ಯ ಶ್ರೀ ಮಹಾತದೇವ ಲಗ್ನಂ ಸುದಿನಂ ದುರೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವರಂ ತದೇವ.
ಅದೊಂಚೂರು ಒಳಗಡೆ ಇದೆ, ಎತ್ಕೊಬರ್ಬೋದು.
ಎಲ್ಲ ಆಶೀರ್ವಾದದಲ್ಲಿ ನಕ್ಷತ್ರಾಧಿಪತಿ ರಾಷ್ಟ್ರಾಧಿಪತಿಗಳ ಅನುಗ್ರಹದಲ್ಲಿ ಮನೆಯಲ್ಲಿ ವಿಶೇಷ ರೀತಿಯಲ್ಲಿ ಸುಖ ಸಮೃದ್ಧಿ ಆಯುರಾರೋಗ್ಯ ಭಾಗ್ಯವನ್ನು ದೇವರು ಕೊಡಿಸ್ಕೊಟ್ಟು ಸಂಸಾರವನ್ನು ಅಚಂದ್ರಾರ್ಕವಾಗಿ ನಡೆಸಬೇಕು ಸ್ವಾಮಿ ಅಂತ ಪ್ರಾರ್ಥನೆ ಮಾಡಿ ಮನೆಗೆ ಅಕ್ಕಿ ಹಾಕಿ.
ಅಲ್ವಾ ಎಲ್ಲ ಹುಡ್ಕ.
ಅಶ್ವದೇವತಾನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಈಗ ಇಲ್ಲಿ ನೀವು ನೋಡ್ಬೋದು ಆ ಕರುನ ಒಳಗಡೆ ಕರ್ಕೊಂಬರಕ್ಕೆ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತ. ಯಾಕಂದರೆ ಆ ಟೈಲ್ಸ್ ಏನಿದೆ ಅಲ್ಲಿ ಕಾಲೇ ಇಡ್ತಾ ಇಲ್ಲ ಕರು, ಒಂಥರ ಜಾರುತ್ತೆ ಅನ್ನೋ ಭಯನೋ ಅದಕ್ಕೇನೋ ಗೊತ್ತಿಲ್ಲ. ಅದಕ್ಕೆ ನಾವು ಎಕ್ಸ್ಟ್ರಾ ಮ್ಯಾ ಒಂಥರ ಒಂದು ಅದಕ್ಕೆ ಆರಾಮ್ಸಾಗಿ ಇರೋ ಥರ ಒಂದು ಎಕ್ಸ್ಟ್ರಾ ಮ್ಯಾಟ್ ಥರದ್ದು ಕೂಡ ತೊಗೊಂಬಂದಿದ್ವಿ. ಅದ್ರ ಮೇಲೆ ಕಾಲು ನಡ್ಕೊಂಡು ಹೋಗಲಿ ಅಂತ ಹೇಳಿ ನಮ್ಮ ಅಕ್ಕ ಮನೆಯವರ ಅಕ್ಕ ಇದ್ದಾರಲ್ಲ ಅವ್ರ ಮಗ ಎಲ್ಲ ತೊಗೊಂಬಂದಿದ್ರು. ಅಲ್ಲಿಂದ ಸೀದಾ ನೀಟಾಗಿ ನಡ್ಕೊಂಡು ಪಾಪ ಒಳಗಡೆ ಬಂದುಬಿಡ್ತು. ಒಳಗಡೆ ಬಂದಮೇಲೆ ಮುಂದೆ ಹೋಗ್ತಾ ಇಲ್ಲ. ಯಾಕೆ ಅಂತಂದರೆ ಅಲ್ಲಿ ಹೋಮ ಮಾಡಿರೋವಂಥದ್ದು ಏನಿದೆ ಅದು ಫುಲ್ಲು ಹೊಗೆ, ಅದು ಆ ಥರ ಎಲ್ಲ ಇರೋದ್ರಿಂದ ತುಂಬಾ ಮುಂದಕ್ಕೆ ಹೋಗೋದಕ್ಕೆ ಸತಾಯಿಸ್ತು ಕರು ಮಾತ್ರ. ನಾವು ಮುಂದೆ ಹೋಗುತ್ತೇನೋ ಅಂತ ಪಾಪ ಅವರು ಕರ್ಕೊಂಬಂದಿರೋರು ಎಳೀತಾ ಇದ್ದಾರೆ, ಮುಂದೆ ಬರ್ತಾಯಿಲ್ಲ. ಈಗ ನೋಡಿ ಅದು ಈ ಇದೇ ಕಾರಣಕ್ಕೆ ಇಲ್ಲಿರೋ ಅವ್ರ ಮನೆ ಯಾರೂ ಹಸು ಕರುನ ಕಳಿಸಲ್ಲ. ಯಾಕಂದರೆ ಈ ಟೈಲ್ಸ್ ಮೇಲೆ ಕಾಲು ಇಟ್ಟಿದ ತಕ್ಷಣ ಯಾವುದೇ ಹಸು ಆಗಲಿ ಕರು ಆಗಲಿ ಕಾಲು ಸ್ಕಿಡ್ಡಾಗಿ ಜಾರ್ಬಿಡುತ್ತೆ. ಹಂಗೆ ಆಯಿತು. ಇಲ್ಲಿ ಮ್ಯಾಟ್ ಇತ್ತು, ಇಲ್ಲಿಂದ ಮ್ಯಾಟಿಂದ ನೆಕ್ಸ್ಟ್ ಅಲ್ಲೂ ಮ್ಯಾಟ್ ಹಾಕಿದ್ವಿ, ಸೀದಾ ನಡ್ಕೊಂಡು ಹೋಯ್ತು ಕರು. ಆನಂತರ ಮುಂದಕ್ಕೆ ಹೋಗ್ತಾ ಇದ್ದಾಗೆ ಜಾರ್ಬಿಡ್ತು. ಅದು ಸುಮಾರು ಎಷ್ಟೊತ್ತಾಯಿತು ಅದನ್ನು ನಾವು ಮುಂದೆ ಇನ್ನೂ ಸ್ವಲ್ಪ ಮುಂದೆ ಕರ್ಕೊಂಡು ಹೋಗೋದಕ್ಕೆ ಅಂದರೆ ಸುಮಾರು ಟೈಮೇ ಆಯಿತು. ಆನಂತರ ಮತ್ತೆ ಮ್ಯಾಟ್ ಹಾಕಿ ಕರ್ಕೊಂಡು ಹೋಗಿದ್ದಾಯಿತು.
ಮುಂದೆ ಮುಂದಕ್ಕೆ ದೀಪ ಮುಂದಕ್ಕೆ.
ಶ್ರೀ ಮಹಾರುದ್ರದೇವತಾಭ್ಯೋ ಲಕ್ಷ್ಮೀನಾರಾಯಣ ಸ್ವಾಮಿ ನಮಃ. ಬನ್ನಿ, ಒಂದು ದೇವರ ಪ್ರಾರ್ಥನೆ ಮಾಡ್ಕೊಳ್ಳಿ. ಬಲಗಾಲಲ್ಲಿ ಅದನ್ನು ಒತ್ತು ಮನೆ ಒಳಗಡೆ ಹೋಗಿ ಬಲಗಾಲ. ಓಂ ನಮಃ ಏಕದಂತಾತ್ಮ ವಕ್ರತುಂಡಾಯ ತನ್ನೋ ದಂತ ಪ್ರಚೋದಯಾತ್. ಓಂ ನಮಃ ಶ್ರೀ ದೇವತಾಭ್ಯೋ ನಮಃ. ಬಲಗಾಲಲ್ಲಿ. ಹಾ, ಹೋಗಿ ಬನ್ನಿ.
ಆ- ಅದು ಆ ದಕ್ಷಿಣೆ ಅವನಿಗೆ ನೀವೇ ಕೊಡಿ.
ಓಂ ನಮಃ ಬಟ್ ಓಂ ನಮಃ ಶ್ರೀ ದೇವತಾಭ್ಯೋ ನಮಃ. ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ, ದೇವತಾ ಪ್ರಾರ್ಥನಾ ಕಾಲೇ ಸಾವಧಾನ. ಓಂ ನಮಃ ಶ್ರೀ ಮಹಾಶ್ರೀ.
ಫೈನಲಿ ಪೂಜೆ ಎಲ್ಲನೂ ಕೂಡ ಮುಗೀತು. ಇನ್ನೇನು ಇವಾಗ ಹಾಲು ಉಗ್ಸೋ ಅಂಥದ್ದಷ್ಟೇ ಬಾಕಿ. ನನಗಂತೂ ನನ್ನ ವೀಡಿಯೋ ಫುಲ್ಲು ನನ್ನ ಎಡಿಟಿಂಗ್ ಮಾಡಬೇಕಾದ್ರೆ ನನ್ನ ಸೀರೆ ಮೇಲೇ ನನ್ನ ಕಣ್ಣು ಅನ್ನೋ ಥರ ಇದೆ. ಈ ಥರ ಸೀರೆ ಹುಟ್ಟಿದ್ನ ಅವತ್ತು, ಈ ಥರ ಹುಟ್ಟಿದ್ನ ಅಂತ. ಕೆಲವೊಂದು ಟೈಮಲ್ಲಿ ಈ ಥರ ಏನಾದರೂ ಫಂಕ್ಷನ್ಸ್ ಬೆಳಗ್ಗೆ ಹೊತ್ತು ಬೇಗ ಪೂಜೆ ಗಡಿಬಿಡಿ ಅಂದಾಗ ಆದಷ್ಟು ಸಾಫ್ಟಾಗಿರೋ ಸೀರೆಗಳು ಇಟ್ಕೊಳ್ಳೋದು ಬೆಟರ್ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಇವಾಗ ಮನೆ ಒಳಗಡೆ ಆಂಟಿಯವರು ಸೇರೆಲ್ಲ ಒದ್ದು ಒಳಗೆ ಬಂದು ಪೂಜೆ ಎಲ್ಲ ಮಾಡಿ ನಮಸ್ಕಾರ ಮಾಡಿ ಆಯಿತು. ಆನಂತರ ಹಾಲು ಕೂಡ ಚೆನ್ನಾಗಿ ಉಕ್ಕಿ ಬಂತು. ಆನಂತರ ಎಲ್ಲರೂ ಕೂಡ ಸಕ್ಕರೆನೂ ಕೂಡ ಹಾಕಿದರು. ಹೀಗೆ ಒಂದು ಪೂಜೆನೂ ಕೂಡ ಚೆನ್ನಾಗಾಯಿತು. ನಾವು ನಾವೇ ಫ್ಯಾಮಿಲಿಯವ್ರು ಮಾಡಿದರೂ ಕೂಡ ಅಚ್ಚುಕಟ್ಟಾಗಿ ಏನೇನೆಲ್ಲ ಪೂಜೆ ಮಾಡಬೇಕು ಎಲ್ಲ ಥರ ಪೂಜೆನೂ ಕೂಡ ನೀಟಾಗಿ ಮಾಡಿದ್ರು. ನಾವು ನಾವೇ ಮನೆ ಜನ ಇದ್ದರೂ ಕೂಡ ಪೂಜೆ ವಿಧಿ ವಿಧಾನ ಏನಿತ್ತು ಎಲ್ಲ ನನಗೆ ಬಹಳ ಖುಷಿ ಕೊಡ್ತು. ಇಷ್ಟು ಚೆನ್ನಾಗಿ ಮಾಡಬಹುದು ಅಂತಲೂ ಕೂಡ ನನಗನ್ಸುತ್ತೆ ಇವಾಗ ಕೆಲವೊಂದು ಟೈಮಲ್ಲಿ ಇದೆಲ್ಲ ನೋಡಿದಾಗ. ಮನೆ ಪೂಜೆ ಹೋಮ ಎಲ್ಲ ಇದ್ದಾಗ ನಾವು ಜಾಸ್ತಿ ಗೆಸ್ಟ್ಗಳನ್ನ ಇನ್ವೈಟ್ ಮಾಡಿದರೆ ನಮ್ಗೆ ಆ ಪೂಜೆಯಲ್ಲಿ ಕೂತ್ಕೊಳ್ಳೋದಕ್ಕಾಗಲಿ ಅಥವಾ ಆ ಒಂದು ಇಂಟ್ರೆಸ್ಟ್ ಅನ್ನೋದು ಇರೋದಿಲ್ಲ. ನಾವೇನು ಮಾಡಬೇಕು, ಪೂಜೆಗೆ ಒಂದು ದಿನ ಅಂತ ಇಟ್ಕೊಂಡು ಫ್ರೆಂಡ್ಸ್ನ ಫ್ಯಾಮಿಲೀಸ್ನೆಲ್ಲ ಒಂದು ಇನ್ವೈಟ್ ಮಾಡೋದಕ್ಕೆ ಅಂತಲೇ ಒಂದು ಡೇ ಇಟ್ಕೊಂಡ್ರೆ ಅವಾಗ ಒಂಥರ ಅಚ್ಚುಕಟ್ಟಾಗಿ ಚೆನ್ನಾಗಿ ಆಗುತ್ತೆ ಅಂತ ಅನಿಸ್ತಾ ಇತ್ತು ನಂಗೆ ಇದನ್ನೆಲ್ಲ ನೋಡಿದಾಗ. ಈಗ ಹೋಮ ಎಲ್ಲ ಆದಮೇಲೆ ಅವರೇ ಪ್ರಸಾದನೂ ಕೂಡ ಮಾಡಿದರು. ಪುರೋಹಿತರನ್ನೇ ಪೇಪರ್ ಅವಲಕ್ಕಿ, ಬೆಲ್ಲ, ಕಾಯಿ ಎಲ್ಲ ಹಾಕಿ ಅವರೇ ಒಂದು ಪ್ರಸಾದನೂ ಕೂಡ ಮಾಡಿದರು. ಎಲ್ಲರಿಗೂ ಇವಾಗ ಅದನ್ನು ಪ್ರಸಾದ ಎಲ್ಲನೂ ಕೊಟ್ಟರು. ಆನಂತರ ಹಾಲು ಕಾಯಿಸಿದ್ವಲ್ಲ ಅದನ್ನು ಕೂಡ ನಾವು ಎಲ್ಲರಿಗೂ ಕೂಡ ಕೊಟ್ವಿ. ಆನಂತರ ಫೈನಲಿ ತಿಂಡಿನೂ ಕೂಡ ಇವತ್ತು ಹೊರಗಡೆನೇ ತರಿಸ್ಬಿಟ್ಟಿದ್ರು. ಬೆಳಗ್ಗೆನೇ ಪುಳಿಯೋಗರೆ, ಚಟ್ನಿ, ಕೇಸರಿ ಬಾತು, ವಡೆ ಎಲ್ಲ ಅದು ಯಾರೂ ವೀಡಿಯೋ ಮಾಡಿಲ್ಲ. ಎಲ್ಲ ತಿಂಡಿ ಎಲ್ಲನೂ ಕೂಡ ಆಯಿತು. ಅಲ್ಲೇ ದಿವಾನ್ ಕಟ್ ಮೇಲೆ ಜೋಡಿಸಿದ್ದಾರೆ ನೋಡಿ, ಎಲ್ಲ ತಿಂಡಿ ಎಲ್ಲನೂ ಅವ್ರವ್ರು ಹಾಕ್ಕೊಂಡು ಮಾಡಿ ಈಗ ಎಲ್ಲರಿಗೂ ಕಾಫಿ ಎಲ್ಲನೂ ಮಾಡಿಕೊಟ್ವಿ. ಎಲ್ಲರೂ ಕೂಡ ಅವರವರ ಬ್ಯುಸಿ ಅನ್ನೋ ಥರ ಕೆಲಸದಲ್ಲಿ ಹೆಣ್ಮಕ್ಳುಗಳು ಬ್ಯುಸಿ ಆದ್ವಿ. ಜೊತೆಗೆ ಸ್ವಲ್ಪ ಮಾತುಕತೆಯೂ ಇದ್ದೇ ಇರುತ್ತಲ್ಲ, ಪೂಜೆ ಇದ್ದಿದ್ದರಿಂದ ಯಾರೂ ಅಷ್ಟಾಗಿ ಮಾತಾಡೋಕ್ಕಾಗಿರಲಿಲ್ಲ. ಈಗ ನಮ್ಮದೇ ಆದಂಥ ಒಂದು ಟೈಮ್ ಅನ್ನೋ ಥರ ಈ ರೀತಿಯಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.